ಏನು ಈ ದಿವಸ ದೇಶದಾದ್ಯಂತ JCTU ನೇತೃತ್ವದಲ್ಲಿ ವಿವಿಧ ಇಲಾಖೆಯ ಕಾರ್ಮಿಕರ ಒಂದು ಬೇಡಿಕೆಗಳನ್ನ ಈಡೇರಿಸಲು ಇವತ್ತು ಪ್ರತಿಭಟನೆಯನ್ನ ಮಾಡಿ ಮತ್ತೆ ಮನವಿಯನ್ನ ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾದ ಬೇಡಿಕೆ ಕನಿಷ್ಠ ವೇತನವನ್ನ ನೀಡಬೇಕು, ಸಮಯ, ಕರ್ತವ್ಯದ ಸಮಯ ಇದನ್ನೇ ಅದನ್ನ ನಿಗದಿಪಡಿಸಬೇಕು ಅಂತೇಳಿ ಮುಖ್ಯವಾಗಿ ಇವತ್ತು ನೌಕರರ ಒಂದು ಹಿತದೃಷ್ಟಿಯಿಂದ ಒತ್ತಡ ಏನಿದೆ ಇಲಾಖೆಗಳಲ್ಲಿ ಅದನ್ನ ತಗ್ಗಿಸಬೇಕಂತೇಳಿ ವಿವಿಧ ಇಲಾಖೆಯ ಮುಖಂಡರು, ಅದರ ಜೊತೆಗೆ ಕಾರ್ಮಿಕರು ಮತ್ತೆ JCTಯ ಅಧ್ಯಕ್ಷರು ಹಾಗೆ ವಿಜಯಣ್ಣವರು ಎಲ್ಲರೂ ಬಂದು ಇವತ್ತು ಮನವಿ ಕೊಟ್ಟಿದ್ದಾರೆ. ತಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಇವತ್ತೇ ಮಾನ್ಯ ಸಿಇಒರ ಮುಖಾಂತರ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ತಮ್ಮ ಪ್ರಸ್ತಾವನೆಯನ್ನ ಕಳಿಸ್ಕೊಡ್ತೇವೆ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಖಂಡಿತವಾಗಿಯೂ ಇವತ್ತು ಏನು ಡಿಜಿಟಲ್ ಇಂಡಿಯಾ, ಇದರಲ್ಲಿ ಸುಮಾರು ಆನ್ಲೈನ್ ಕೆಲಸಗಳು ಇರ್ತವೆ. ಈಗಾಗಲೇ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಹೇಳಿದ್ರು, ತಮಗೆ ಕನಿಷ್ಠ ವೇತನವನ್ನ ನೀಡಿದಾಗ ಆ ಎಲ್ಲ ಒತ್ತಡಗಳನ್ನ ನಿಭಾಯಿಸಿಕೊಂಡು ಕರ್ತವ್ಯನ ನಿಭಾಯಿಸ್ಬೋದು ಅಂತೇಳಿ ತಾವು ಹೇಳಿದರೆ, ಖಂಡಿತ ತಮ್ಮ ನ್ಯಾಯಯುತ ಬೇಡಿಕೆಯನ್ನ ನಾವು ಇವತ್ತು ಪ್ರಸ್ತಾವನೆಯನ್ನ ಕಳಿಸ್ಕೊಡ್ತೀವಿ. ಅದೇ ರೀತಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಇವತ್ತು ಸಿಬ್ಬಂದಿಗಳ ಕೊರತೆ ಇದೆ, ಆದರೂ ಸಹ ಹೆಚ್ಚು ಯೋಜನೆಗಳನ್ನ ಸಮರ್ಪಕವಾಗಿ ಇವತ್ತು ನಮ್ಮ ಎಲ್ಲ ನೌಕರರು ನಿರ್ವಹಿಸ್ತಾ ಇದ್ದಾರೆ. ಆಗ ಒತ್ತಡ ಹೆಚ್ಚಿದೆ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಅದನ್ನು ಸಹ ಮೇಲಾಧಿಕಾರಿಗಳ ಮತ್ತು ಸರ್ಕಾರದ ಗಮನಕ್ಕೆ ತಂದು ಕ್ರಮ ವಹಿಸ್ತೀವಿ ಅಂತೇಳಿ ಈ ಮೂಲಕ ತಮ್ಮ ಮನವಿಗೆ ಏನ್ ಕೊಟ್ಟಿದ್ದೀರಿ ಅದಕ್ಕೆ ಒಂದೆರಡು ಮಾತಾಡಲು ಅವಕಾಶ ಮಾಡು ತಮ್ಮೆಲ್ಲರಿಗೂ ಮನಸ್ತಾ ನಾನು ಮಾತನ್ನು ಮುಗಿಸ್ತೇನೆ. Thank you.